ಗ್ರೀಷ್ಮಋತೌ ಜ್ಯೇಷ್ಠಮಾಸೇ ಕೃಷ್ಣಪಕ್ಷೇ ತ್ರಯೋದಶ್ಯಾಂ ಶುಭವಾಸರಃ ವಾಸರಹಂ ವಾಸರಸ್ಥಃ ಶುಭವಾಸರಹಂ ವಾಸರಸ್ಥಂ ಇಂದುವಾಸೇಶ್ವರಿ ದೇವತಾ ಪ್ರೀತ್ಯರ್ಥಂ ಶ್ರೀ ಪ್ರಸನ್ನ ಕಾಮಾಕ್ಷಂಬಾ ಶ್ರೀ ಸೋಮನಾಥೇಶ್ವರ ಸ್ವಾಮಿ ದೇವತಾ ದ್ವಾರ ಮಹಾಲಕ್ಷ್ಮೀ ದೇವತಾ
ಇವತ್ತು ಕೋಲಾರಮ್ಮ ದೇವಸ್ಥಾನದ ದ್ವಾರ ಬಾಗಿಲು ಒಂದು ಕಂಬಗಳನ್ನ ನೆಡುವಂಥದ್ದು ಕಾರ್ಯಕ್ರಮ ಇವತ್ತು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಶಾಸಕರು, ನಮ್ಮ ನಗರಸಭೆ ಅಧಿಕಾರಿ, ಮುಜರಾಯಿ ಇಲಾಖೆ ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಒಂದು ಕೋಲಾರ ನಗರದಲ್ಲಿ ಪುರಾತನವಾಗಿರೋ ದೇವಸ್ಥಾನ ಇದು, ತುಂಬ ಹಳೆಯದು, ಒಂದು ಇತಿಹಾಸ ಇರೋಂಥ ದೇವಸ್ಥಾನ. ಅದಕ್ಕಾಗಿ ಅದನ್ನೊಂದು ಸುಂದರವಾಗಿ ಮಾಡಬೇಕು ಅನ್ನೋ ಕಾರಣದಿಂದ ಎಲ್ಲರೂ ಉದ್ದೇಶ ಆಗಿತ್ತು. ಅದೇ ಒಂದು ಇದರಲ್ಲಿ ನಮ್ಮ ನಗರಸಭೆಯದು ಎಲ್ಲರೂ ಸೇರಿಕೊಂಡು, ಒಬ್ಬರೇ ಅಂತಲ್ಲ, ಎಲ್ಲರೂ ಸೇರಿಕೊಂಡು, ನಮ್ಮ ಶಾಸಕರದು ತುಂಬ ಇಂಟ್ರೆಸ್ಟ್. ಯಾಕಂದ್ರೆ ಅವರು ದೇವಸ್ಥಾನಗಳಂದ್ರೆ ತುಂಬ ಇಂಟ್ರೆಸ್ಟ್ ಆಗಿ ಎಲ್ಲ ಯಾವುದೇ ಒಂದು ಕೆಲಸ ಮಾಡಿಸ್ಬೇಕಂದ್ರೆ ದೇವಸ್ಥಾನ ತುಂಬ ಖುಷಿ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅವ್ರಿಗೆ ಹಂಗಾಗಿ ಅವ್ರ ಇದರಲ್ಲಿ ಮಾಡ್ತಾ ಇದೀವಿ. ಇವತ್ತು ನಾವು ಅವ್ರನ್ನ ಕರೆದ್ವಿ. ನಮಗೂ ಅನ್ಎಕ್ಸ್ಪೆಕ್ಟ್ ಆಗಿ ನಾವು ವಿಸಿಟ್ ಮಾಡಬೇಕು ಅಂತ ಬಂದೆ. ಇಲ್ಲಿ ಇದು ಪೂಜೆ ಮಾಡ್ತಾ ಇದ್ದು ಗೊತ್ತಾಯ್ತು. ನಾವು ಇಲ್ಲೇ ಇದ್ವಿ. ನಮ್ಮ ಶಾಸಕರನ್ನ ಕರೆದಾಗ ಅವರು ಎಲೆಕ್ಷನ್ ಬಿಸಿ ಇದ್ದೀನಿ, ನೀವು ಮುಗಿಸ್ಕೊಳ್ರಿ ಅಂತಂದ್ರು. ಹಂಗಾಗಿ ನಾವೇ ಮಾಡಿದ್ವಿ. ತುಂಬ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇಷ್ಟು ವರ್ಷಗಳಲ್ಲಿ ಆಗದೆ ಇರೋಂಥದ್ದು ಕೆಲಸ ನಾವು ನಮ್ಮ ಅವಧಿ ಅಂತಲ್ಲ, ನಮ್ಮ ಅವಧಿ ಇರುವಾಗ ದೇವರ ಒಂದು ಈ ಒಂದು ಕಾರ್ಯಕ್ಕೆ ಒಂದು ಮಾಡುವಂಥ ಇದು ನಮ್ಗೆ ಸಿಕ್ಕಿದೆ ಅಂತ ನಮ್ಮ ಪುಣ್ಯ ಅಂತ ಅನ್ಕೊಂತೀವಿ.
ಈ ಕೋಲಾರ ನಗರದ ಗ್ರಾಮ ದೇವತೆ ಹಾಗೂ ಪ್ರಸನ್ನ ಕಾಮಾಕ್ಷಂಬ ಶ್ರೀ ಸೋಮನಾಥೇಶ್ವರ ಸ್ವಾಮಿ ದೇವಾಲಯದಲ್ಲಿ ಸುಮಾರು ವರ್ಷಗಳಿಂದ ಈ ದ್ವಾರದ ಬಾಗಿಲು ಎಷ್ಟೋ ವರ್ಷಗಳಿಂದ ಆಗಬೇಕಾಗಿತ್ತು. ಆದರೆ ಈಗ ಈ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ಮುಜರಾಯಿ ಆಡಳಿತ ಇವರೆಲ್ಲ ಸೇರಿ ಅಮ್ಮನವರಿಗೆ ನೂತನವಾಗಿ ದ್ವಾರ ಬಾಗಿಲನ್ನು ನಿರ್ಮಿಸ್ತಾ ಇದ್ದಾರೆ. ಇವತ್ತು ಅಮ್ಮನ ಈ ದ್ವಾರ ಬಾಗಿಲ ಪೂಜೆ ಎಲ್ಲ ನೆರವೇರಿದೆ. ಈ ದ್ವಾರ ಬಾಗಿಲು ಆ ಅಮ್ಮನವರು ಚಾಮುಂಡೇಶ್ವರಿ ಗ್ರಾಮದಲ್ಲಿರುವಂಥ ಭಕ್ತಾದಿಗಳನ್ನೆಲ್ಲ ರಕ್ಷಣೆ ಮಾಡ್ತಾರೆ. ಮತ್ತು ಬರುವಂಥ ಭಕ್ತಾದಿಗಳು ಕೂಡ ಈ ದ್ವಾರ ಬಾಗಿಲು ತುಂಬ ಚೆನ್ನಾಗಿ ದರ್ಶನ ಕೊಡ್ತಾಳೆ ಅಮ್ಮನವರು. ತುಂಬ ಚೆನ್ನಾಗಿ ಬಂದಿದೆ ಕಲ್ಲಿನ ಕಟ್ಟಡ. ಅವರು ಸಿಮೆಂಟಲ್ಲೇ ಮಾಡಬೇಕು ಅಂತಿದ್ರು. ಆದರೆ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳೆಲ್ಲ ಬೇಡ, ಸಿಮೆಂಟಲ್ಲಿ ಬೇಡ, ಶಾಶ್ವತವಾಗಿ ಕಲ್ಲಲ್ಲೇ ಮಾಡಿಸ್ಬೇಕು ಅಂತ ಅವರೆಲ್ಲ ಇದು ಮಾಡಿ ಒಟ್ಟು ಕಾಂಟ್ರಾಕ್ಟ್ ಮಾಡಿಸಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲ ಕಾರ್ಯಕ್ರಮಗಳೆಲ್ಲ. ಅವ್ರಿಗೆಲ್ಲ ಆ ಭಗವತಿ, ಆ ಚಾಮುಂಡೇಶ್ವರಿ ಮತ್ತು ಕಾಮಾಕ್ಷಿ ಸೋಮೇಶ್ವರ ಸ್ವಾಮಿ ಅವರು ಆಶೀರ್ವಾದ ಕೊಟ್ಟು ಈ ಗ್ರಾಮನ, ರಾಷ್ಟ್ರನ, ಇರುವಂಥ ಭಕ್ತಾದಿಗಳನ್ನೆಲ್ಲ ಆರೋಗ್ಯವಾಗಿ ಕೊಟ್ಟು ಆ ಮಹಾತಾಯಿ ಕಾಪಾಡಲಿ ಅಂತ ನಾವು ಅರ್ಚಕರಲ್ಲಿ ಆ ತಾಯಿನ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.